ಅಯ್ಯೋ ರೀ, ಹೇಳ್ಬೇಡಿ ಸುಮ್ಮನೆ ರೀ.
ಅಯ್ಯೋ, ಎಷ್ಟು ಗಾಬರಿ ಗಿರಿ. ನಾವು ಹೊಸದಾಗಿ ಮದುವೆಗೆ ಬಂದಾಗ ಇದನ್ನೇ ಮಾಡಿ, ನೀವೇನು ಹೊಸದು ಮಾಡಿಲ್ಲ.
ಗಿರ್ಜ, ತೋರಿದಾಗ ನನ್ನ ಬೆನ್ನಿಂದ ತಿರುಗ್ತಿದ್ದಲ್ಲ, ಮರ್ತಿ ಏನು?
ಅದರಿ, ನಾವು ಹೊಸದಾಗಿ ಮದುವೆಗೆ ಬಂದಾಗ ಏನ್ ಮಾಡ್ತಾ ಇದೀವಲ್ಲ ಅದನ್ನ ನಿಮ್ಮ ತಮ್ಮ ಮಾಡಕತ್ತೆ ನೋಡ್ರಿ.
ಹೆಂಗೇನ? ಮದುವೆಯಾಗಿ ಎಷ್ಟು ವರ್ಷ ಆದ್ರೂ ಯಾರೂ ಇಲ್ಲದ ಹೊತ್ತು ನೋಡಿ ನಾನು ನಿಂದ ಬೆನ್ನಿಂದ ತಿರುಗ್ತಿದ್ದಲ್ಲ, ಮರ್ತಿ ಏನು?
ರೀ, ಛೀ, ನಿಮಗಂತೂ ನಾಚಿಕೆ ಮಾಡ ಮರ್ಯಾದೆ ಏನೂ ಇಲ್ಲ ರೀ. ಯಾರಿಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗೋದಿಲ್ವಾ?
ಏ ಅಣ್ಣ, ಅತ್ತಿಗೆ ಅಮ್ಮ ನಿನ್ನ ಅತ್ತಿಗೆ ತೆಗೆದ್ರ ಈಕಿ ನನ್ನ ಹೆಂಡತಿ ಮರ್ಯಾದೆ ಕಳೆದ್ಬಿಟ್ಲು.
ರೀ.
ಅಣ್ಣ, ಅತ್ತಿಗೆಮ್ಮ, ನಿಮ್ಗೊಂದು ಸಿಹಿ ಸುದ್ದಿ ಹೇಳ್ಬೇಕು.
ಅಯ್ಯೋ ಮರೆಯ, ಯಾರ ಮುಂದೆ ಹೇಳ್ಬೇಡ, ಕೈ ಮುಗ್ತೀನಿ ಸುಮ್ಮನೆ. ಯಾಕೆ ಎಲ್ಲರೂ ಮುಂದೆ ಹೇಳಿ ಮರ್ಯಾದೆ ಕಳೀತಾ ಇದ್ದೀರಾ ನೀವು?
ಏನು ಹೇಳುದಿಲ್ಲ ಸಿದ್ದುನಗೌಡ, ಏನು ಹೇಳಿಲ್ಲ ಮಧುಗೌಡ, ಸುಮ್ಮರು.
ಏ,
ಅದಕ್ಕೆ ನಿಮ್ ಮುಂದೆ ಯಾವ್ದನ್ನು ಹೇಳ್ಬಾರ್ದು. ಸ್ವಲ್ಪ ದಿನದಲ್ಲಿ ಇಡೀ ಊರ್ ತುಂಬಾ ಹೇಳ್ಕೊತ ಬಂದ್ಬಿಡ್ತೀರಾ ತೀರ್ತು.
ಅದು ಏನಂತ ಗೌರಿ ಅಂತ ಸುಮ್ಮನೆ ಅದಲ್ಲ, ಅದೇನಂತ ಹೇಳಪ್ಪ.
ಏನಾದ್ರೂ ಮಾಡ್ಕೊಳ್ಳಿ.
ಏನಾತಿಯಮ್ಮ, ಹೇಳೋದಕ್ಕೆ ಅದೇನೋ ದೊಡ್ಡ ವಿಷಯ ಏನಲ್ಲ. ಈಗ ನನ್ನ ಹೆಂಡತಿ
ನಿನ್ನ ಹೆಂಡತಿ ನಿನ್ನ ಹೆಂಡತಿ
ಗರ್ಭಿಣಿ ಅದಾಳ.
ಅಂತೂ ಅಪ್ಪನ ಚಿಂತೆ ದೂರ ಮಾಡಿದಲೇ ತಮ್ಮ. ಆದ್ರೂ ನನಗಿನ ಒಂದ್ ಹೆಜ್ಜೆ ಮುಂದೆ ಹೋಗು.
ಏ ಗೌರಿ ಬಾರೆ ಇಲ್ಲಿ, ನಿಜ ಹೇಳಿ ಏನಾಯ್ತಂತ?
ಅಕ್ಕ ಕಿವಿ ತುಂಬ್ಕೊಂಡು ಕೈಯಲ್ಲಿ ಬರ್ತಿ ಬಿಡಕ್ಕ, ನೋವು ಆಗುತ್ತೆ.
ಹೇಳಿ ಮದುವೆ ರಾಜ. ಅಲ್ಲ, ಇಂಥ ಬಂಗಾರಂತ ಸುದ್ದಿ ನನ್ನ ಮುಂದೆ ಹೇಳಿದ್ಬಿಟ್ಟು ನಿನ್ನ ಗಂಡ ಮುಂದೆ ಹೇಳಿಯಲ್ಲ, ನನ್ ಕೋಪ ಬರಲ್ವಾ?
ಅಕ್ಕ, ನಾನೇನೋ ಹೇಳಿಲ್ಲ ತಾಯಿ, ತುಂಬಾ ಸುಳ್ಳು ಹೇಳ್ತಾ ಇದ್ದಾರೆ ಈ ನಡುವೆ. ನೀವು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ?
ತಂಗಿ, ಈ ವಿಷಯ ನೀನು ಯಾಕೆ ಮುಚ್ಚಿಡ್ತಾ ಇದೀಯಾ? ನೋಡು, ಇಂಥ ಬಂಗಾರದಂತ ಸುದ್ದಿ ಹೇಳಕ ಸಂತೋಷ ಪಡ್ಬೇಕು, ಮುಚ್ಚಿಡುವಂತ ವಿಷಯ ಅಲ್ಲಮ್ಮ. ನೋಡಮ್ಮ, ಇನ್ನು ಮುಂದೆ ಮನೇಲಿ ನೀನು ಯಾವುದೇ ಕೆಲಸ ಮಾಡ್ಬೇಡ. ನೀನು ಬಸ್ಸಿರಿ ಅಂದ್ಮೇಲೆ ಮನೇಲಿರೋ ಎಲ್ಲ ಕೆಲಸ ನಾನೇ ಮಾಡ್ತೀನಿ, ಸರಿ ಏನಮ್ಮ?
ಅಕ್ಕ,
ಅದು ಅಲ್ಲದೆ ಇಂಥ ಸುದ್ದಿ ಕೇಳಿ ನನಗಂತೂ ತುಂಬಾ ಸಂತೋಷ ಆಗ್ತಾ ಇದೆ.
ಅತ್ತಿಯಮ್ಮ, ಇನ್ನು ನಿಮ್ಮ ಹೊಟ್ಟೆಯಲ್ಲಿ ಒಂದು ಮಗು ಹುಟ್ಟಿದ್ರೆ?
ಏನಪ್ಪ ಮಾಧವ, ಮಗು ಗೌರಿಯಲ್ಲಿ ಹೊಟ್ಟೆಲಿ ಹುಟ್ಟಿದ್ರೆ ನನ್ನ ಹೊಟ್ಟೆಲಿ ಹುಟ್ಟಿದ್ರೆ ಏನು ತಪ್ಪಾಯ್ತು? ಯಾಕೆ? ಅವಳು ಮಗು ನನ್ನ ಮಗು ಅಲ್ವಾ? ನೋಡಪ್ಪ, ಈ ಮನೆಯಲ್ಲಿ ಎಲ್ಲರೂ ನಾವು ಮುಟ್ಟಿಗೆ ಇಟ್ಟಾಕಿದ್ದೇವೆ. ಏನಾದ್ರೂ ಸಂಕಟ ಆದ್ರೆ ಎಲ್ಲರಿಗೂ ಸಂಕಟ ಆಗುತ್ತೆ. ಈ ಮನೆಯಲ್ಲಿ ಸಂತೋಷ ಆದ್ರೆ ಎಲ್ಲರಿಗೂ ಪಾಲಿರುತ್ತಪ್ಪ.
ಅಕ್ಕ, ನಿನ್ನಂತ ದೊಡ್ಡ ಗುಣ ಇರೋ ಅಕ್ಕ ನನಗೆ ಸಿಕ್ಕಿದ್ದು ಅದೆಷ್ಟು ಜನ್ಮದ ಪುಣ್ಯನೋ ನಾ ಕಾಣೆನಕ್ಕ.
ನಿಮ್ಮಿಬ್ಬರಿಗೆ ಮಾಡ್ಕೊಂಡ್ ಬಂದೀವಲ್ಲ, ಅದು ಎಷ್ಟು ಜನ್ಮದ ಪುಣ್ಯ ಇರಬೇಕು ಏನು?
ಹೌದು ಮಾಮ, 108 ಜನ್ಮದ ಇರ್ಬೇಕು ನಿಮ್ಮಿಬ್ರು ಅಣ್ಣ ತಮ್ಮಂದು. ಅಣ್ಣ ಬನ್ನಿ.
ಏನು ಸಿದ್ದಣ್ಣ, ಅಲ್ಲ ನೀನು ಗಿರಿಜಾ ತೋಟಕ್ಕೆ ಹೋಗಿರಂತಂದ್ರೆ ನಾನು ತೋಟಕ್ಕೆ ಹೋದ್ರ ನೀ ಬಡವ ಮನೆಗೆ ಬಂದ್ಬಿಟ್ಟಿಲ್ಲೋ?
ಅಪ್ಪಾಜಿ, ಕೆರೆ ಕಡೆ ಹೋಗಿ ಬಂದ್ಯಾ?
ಹೋಗಿದ್ದಪ್ಪ. ಏನ್ ಯಾವ ಜನ್ಮದಾಗ ಪಾಪ ಮಾಡಿನಿ ಏನೋ, ಈ ಜನ್ಮದಾಗ ಅನುಭವಿಸ್ಬೇಕಾಗೈತಿ. ಒಂದಲ್ಲ ಎರಡಲ್ಲ 3 ವರ್ಷ ಆದ್ರೂ ಕೆರೆಗೆ ನೀರ ಬರವಲ್ಲಪ್ಪ. ಇದ ಒಂದು ದೊಡ್ಡ ಚಿಂತೆ ಬಿಟ್ಟೈತಪ್ಪ ನನಗ. ಏನಪ್ಪ ಅದ್ರಾಗ ಇಬ್ರು ಸುಸ್ತರು ಮನೆಗೆ ಬಂದ್ರು, ನಮ್ಮ ವರ್ಷ ಬೆಳಿ ಸೂಚನೆ ಕಾಣೋದು ಯಪ್ಪ.
ಅಯ್ಯಪ್ಪ,
ಏ ಅಣ್ಣ, ಹೇಳ್ಬೇಡಣ್ಣ.
ನೀ ಸುಮ್ಮರು ತಮ್ಮ, ಅಪ್ಪ ಅಷ್ಟು ಚಿಂತೆ ಹಚ್ಕೊಂಡಂತ ಕಾಣ್ತೈತಿ. ಅಪ್ಪ, ನೀ ನಮ್ಮ ಮನೆ ಹೊಸದ ಬಗ್ಗೆ ನೀ ಏನ್ ಚಿಂತೆ ಮಾಡ್ಬೇಡಪ್ಪ.
ಹೇಳಪ್ಪ. ಅಂದ್ರೇನೋ ಯಪ್ಪ, ಈ ಮಲ್ಲಣ್ಣ ವಂಶ ಇಲ್ಲೇ ನಿಂತು ಹೋಗಂತೀನೋ ಯಪ್ಪ.
ಅಪ್ಪ, ಈಗ ಗೌರವ ಹೊಟ್ಟಿಲ್ಲ ತೋಯಪ್ಪ.
ಏನು ಯಪ್ಪ, ಅಲ್ಲ ನಿಮ್ಮ ಅಣ್ಣ ಹೇಳುದು ಖರೆ ಐತೇನೋ?
ಏನೋಪ್ಪ, ಅವರೇ ಹೇಳ್ತಾ ಇದ್ರೆ ನನಗೂ ಸಂಶಯ ಇದೆ.
ನೋಡಪ್ಪ ಸಿದ್ದಣ್ಣ, ನಿನ್ನ ಹೊಟ್ಟಿಲೆ ಒಂದು ಏನಾದ್ರೂ ಒಂದು ಕೂಸು ಹತ್ತು ಬಂದ್ರ ಸಂತೋಷ ಆಗುತ್ತಪ್ಪ ಯಪ್ಪ.
ಅಪ್ಪ, ಇಷ್ಟು ದಿನ ಕೇಳಿಲ್ಲ, ಇನ್ನು ಕೇಳುವಂತಾರಪ್ಪ.
ಏ ಯಪ್ಪ, ಏನ್ ಮಾಡಿದ್ರು ಯಪ್ಪ? ನೋಡು, ಒಮ್ಮೆ ಈ ಮನ್ಯಾಗ ತೊಟ್ಲಿಂದ ಕೂಸು ಕೂತಂದ್ರ ಸುರಣ. ಏ ಯಪ್ಪ, ಸಂಸಾರವನ್ನು ಸಾಗರ ದಾಟೋದು ಅಷ್ಟು ಸುಲಭದ ಮಾತಲ್ಲಪ್ಪ. ಏ ಗೌರವ, ಏ ಗಿರ್ಜವ್ವ, ಅಲ್ಲ ನಿನಗ ಕಣ್ತುಂಬ ನೋಡ್ಬೇಕಂತ ಆಸೆ ಆತವ, ಅದಕ್ಕೆ ಕರ್ದೇವ. ಅಲ್ಲ ಗಿರ್ಜವ್ವ, ಅಲ್ಲ ಈಗಿನ ಸುದ್ದಿ ನನ್ ಮುಂದೆ ಯಾಕೆ ಮುಚ್ಚಿಟ್ಟವ?
ಅಯ್ಯೋ ಮಾವ, ನನಗೂ ಈ ತಾನೇ ಗೊತ್ತಾಗೈತಿ. ಮೊದ್ಲ ಏನಾರ ಗೊತ್ತಾಗಿದ್ರೆ ಊರ್ ತುಂಬಾ ಡಂಗ್ರ ಹೊಡೆದು ಊರ್ ತುಂಬಾ ಸಂಕ್ರಿ ಹಚ್ಚಿ ಬಿಡ್ತಾ ಇದ್ದೆ.
ಅಲ್ಲ ಈಗ ಏನಾಯ್ತವ, ಈಗ ಬಿದ್ದು ಊರು ತುಂಬ ಸಕ್ಕರೆ ಹಂಚೆ ಬಂದ್ಬಿಡ್ರಿ. ಅಷ್ಟ ಗೌರಿ ತಂದಿ ಶಿವನಗೌಡಗೆ ತಿಳಿಸ್ಬಿಡವ, ಹಬ್ಬ ಹಬ್ಬ ಮಾಡ್ಬಿಡೋಣ. ಯವ್ವ ಗೌರವ, ಅವ್ವ ಗೌರವ, ಈ ನಿನ್ನ ಗುಡ್ಯಾಗ ನಮ್ಮ ವಂಶದ ಗುಡಿ ಬೆಳಕಾಗ್ತವ.
ಏನ್ರಿ ಮಾವ, ಏನ್ ಮಾತು ಅಂತ ಆಡ್ತೀರಾ ನೀವು?
ಇನ್ನು ಯಾವುದೋ ಚಿಂತೆ ಮಾಡಬೇಡ, ಇನ್ನು ಅದನ್ನ ಯಾವುದೋ ತ್ರಾಸಲಾರ್ದಂಗ ನೋಡ್ಕೊಂಡು ನನ್ ಜವಾಬ್ದಾರಿ ಐತೆವ, ನನ್ ಜವಾಬ್ದಾರಿ ಐತಿ.
ಓ ಮಾಮ, ನೀವೇನೇನೋ ಮಾತಾಡ್ತೀರಾ?
ಯವ್ವ, ಈ ಮನಿ ಬೆಳಗು ದೇವತೆ ಕಣವ ನೀನು, ನಿನಗ ನಾನು ಕೈ ಮುಗಿತಿದ್ದೇನೆ ಅವ್ವ.
ಮಾಮ, ಏನ್ ಮಾತು ಅಂತ ಮಾತಾಡ್ತೀರಾ ನೀವು? ಸಣ್ಣ ಉಳಿದಾಗ ತಾಯಿಯನ್ನು ಕಳ್ಕೊಂಡು ತಂದೆ ಪ್ರೀತಿ ವಾಸದೊಳಗೆ ಬೆಳೆದವು ನಾನು. ಆ ಮನೆಯನ್ನು ಬಿಟ್ಟು ಈ ಮನೆಗೆ ನಾನು ಸೊಸೆಯಾಗಿ ಬಂದ್ಮೇಲೆ ತಂದೆ ಪ್ರೀತಿನ, ತಾಯಿ ಕರುಣೆನ ಎರಡನ್ನೂ ಕೊಟ್ಟು ಒಳ್ಳೆ ಪ್ರೀತಿನ ನೋಡ್ಕೊಂಡು ಸಾಕ್ತಾ ಇದ್ರ ನನ್ನನ್ನು. ನೀವು ನನ್ನ ಕಾಲು ಬೀಳ್ತೀನಿ ಅಂತ ಮಾತಾಡ್ತೀರಾ ಮಾಮ? ನಿಮ್ಮ ಪಾದದ ದೂರದಷ್ಟು ವಯಸ್ಸು ನನಗಾಗಿಲ್ಲ. ನನ್ನ ಕಾಲು ಮುಗಿತೀನಿ, ಕೈ ಮುಗಿತೀನಿ ಅಂದ್ರೆ ಏನ್ ಮಾತು ಮಾಮ ಇದು ನಿಮ್ದು? ದಯವಿಟ್ಟು ಹಾಗೆ ಹೇಳ್ಬೇಡಿ ಮಾಮ.
ಯವ್ವ ಗೌರವ, ನಿನ್ನ ವಯಸ್ಸಿಗೆ ನಾನು ನಮಸ್ಕಾರ ಮಾಡಿದಂತ ತಿಳಿದೇನೆ ಯವ್ವ. ಯವ್ವ, ಒಂದು ಹೆಣ್ಣು ತನ್ನ ಪ್ರಾಣನ ಪ್ರಾಣಕ್ಕಿಟ್ಟು ಒಂದು ಜೀವನ ಈ ಜಗತ್ತಿಗೆ ಕೊಡ್ತೈತಿ ಅನ್ನೋ ಸಂತೋಷದಾಗ ತಾನು ಮಾತು ಸಾಹಿತಿ ನಾನು ಮಾತು ಸಹಿತ ಮರೆತು ತಾವೊಂದು ಮಗುವಿಗೆ ತಾಯಿ ಆಗ್ತೀನಿ ಅನ್ನೋ ದೊಡ್ಡ ಗುಣದ ತಾಯಿಗವ ನಾನು ನಮಸ್ಕಾರ ಮಾಡೀನಿ. ಯವ್ವ, ನನಗ್ಯಾಕವ್ವ ಇಷ್ಟೊಂದು ಹುಚ್ಚವ್ವ? ಯಾಕೆ ಮಕ ಸಪ್ಪ ಮಾಡ್ತಿ ಯವ್ವ? ಯಾಕೆ ಮಕ ಸಪ್ಪ ಮಾಡ್ತಿ? ನೋಡು, ನಾಳೆ ಈ ಮುದುಕ ಜೀವ ಬಿಡದ ನಿಮ್ಮ ಕಡೆಯಿಂದ ಸೇವಾ ಮಾಡಿಸ್ಕೊಳ್ಳೋ ಆದಿತ್ತು ಯವ್ವ.
ಮಾವ, ನಿಮ್ಮ ಈ ಸಿರಿ ಬಡತನವನ್ನು ನಾನು ಭಾಗ್ಯ ಅಂತ ಭಾವಿಸ್ಕೊಂತೀನಿ. ಈ ಮನೆಯನ್ನು ನಾನು ಸೊಸೆಯಾಗಿ ಬಂದಿದ್ದು ನನ್ನ ಪುಣ್ಯ ಅಂತ ತಿಳಿದುಕೊಂತೀನಿ. ಆದ್ರೆ ನೀವು ಸಾಯುವಂತ ಮಾತು ಮಾತ್ರ ಮಾತಾಡ.